Yes, ನಾನು ಹೇಳ್ತಾನೆ ಬರ್ತಿದ್ದೆ. ನಿಮ್ಮ 8ನೇ ತರಗತಿ ಇರ್ಬೋದು, 5, 8, 9, 11, 10, ಹೌದೇನಿಲ್ಲ, ಆಮೇಲೆ 12, ಇವೆಲ್ಲ ಪಬ್ಲಿಕ್ ಎಕ್ಸಾಮ್ ಅಂತ ಕನ್ಸಿಡರ್ ಮಾಡ್ತಾರೆ. ಬಟ್ ಈ 5, 8, 9 ಎಕ್ಸಾಮ್ಗೆ ಹೆಸರು ಸ್ವಲ್ಪ ಚೇಂಜ್ ಕೊಡ್ತಾರ ಅಂತ ಹೇಳ್ತಾನೆ ಬರ್ತಿದ್ದೆ. ಹೆಸರು ಚೇಂಜ್ ಕೊಟ್ರೆ ಏನಾಯ್ತ್ರಿ, ಸೇಮ್ ಅದೇನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತ ಐತ್ ನೋಡ್ರಿ, ಯಾವುದು ನಮ್ಮ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತ ಇದೇ ಮಂಡಳಿಯಿಂದ SSLC question paper ತಯಾರಾಗ್ತಾವು, PUC first year question paper ತಯಾರಾಗ್ತಾವು ಮತ್ತು PUC second paper ತಯಾರು. ಅಷ್ಟೇ ಅಲ್ರಿ, 5ನೇ ಮತ್ತು 8, 9ನೇ ತರಗತಿಯ ಮೌಲ್ಯಾಂಕನ ಅಂತ ಕರಿತೀವಿ, ಅಸೆಸ್ಮೆಂಟ್ ಅಂತ ಕರಿತೀವಿ, ಮೌಲ್ಯಾಂಕನ ಅಂತ ಮಾಡಿದ್ದಾರೆ. ಅದನ್ನು ಪಬ್ಲಿಕ್ ಎಕ್ಸಾಮ್ ಅಂತ ಇಡುವುದಿಲ್ಲ ಅಂತೇಳಿ ಮೌಲ್ಯಾಂಕನ ಅಂತ ಇಡು ಹೆಸರಿಟ್ಟು ಅವರೇ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ನಾವಂತೂ ಪೇಪರ್ ಚೆಕ್ ಮಾಡೋದಿಲ್ಲ, ಅದು ಕ್ಲಸ್ಟರ್ ಲೆವೆಲ್ ಹೋಗಿ ಅಲ್ಲಿ ಟೀಚರ್ಸು ಪೇಪರ್ನ ಚೆಕ್ ಮಾಡ್ತಾರೆ. ಹಾಗಾದ್ರೆ ನಾನು ಲಾಸ್ಟ್ ಟೈಮ್ ಬಂದಿದ್ದೆ 2023 ಮಾಡೆಲ್ ಕ್ವಶನ್ ತೋರಿಸಿ ನಿಮಗೆ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಸೊ ಇಲ್ಲಿ ಬೆಸ್ಟ್ ಏನಂತಂದ್ರೆ ಈ ವರ್ಷ 5ನೇ ತರಗತಿ, 8ನೇ ತರಗತಿ, 9ನೇ ತರಗತಿ ಮಾಡೆಲ್ ಕ್ವಶನ್ ಪೇಪರ್ ಅವರೇ ಬಿಟ್ಟಾರೆ. ಯಾವ ರೀತಿ ಕ್ವಶನ್ ಪೇಪರ್ ಇರ್ತೈತೆ, ವಿದ್ಯಾರ್ಥಿಗಳು ಏನು ಗಾಬರಿ ಆಗೋದು ಅವಶ್ಯಕತೆ ಇಲ್ಲ. ಈ ಮಾಡೆಲ್ ಕ್ವಶನ್ ಪೇಪರ್ ನೋಡ್ರಿ, ನೋಡಿ ಟ್ರೈ ಮಾಡ್ರಿ ಮತ್ತು ಓದ್ಕೊಳ್ರಿ ಅಂತ ಕೊಟ್ರ. ಮತ್ತೆ 10ನೇ ಒಂದು ಈ ವರ್ಷ ಬಿಡಲ್ಲ. ಯಾಕೆ ಬಿಡಲ್ಲ ಅಂದ್ರೆ ಆಲ್ರೆಡಿ ಸಿಕ್ಕಾಪಟ್ಟೆ ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಬಿಟ್ರು 10ನೇದು. ಸೊ ಈ ವರ್ಷ ಅಂತೂ ಬಿಡಲ್ಲ. ಇದು ಮಾರ್ಚ್ 2024. ಇದು ಬಿಟ್ಟಿದ್ದು ಯಾವಾಗ ಅಂದ್ರೆ ನಮ್ಮ ಸ್ಕೂಲ್ ಆನ್ಯುವಲ್ ಡೇ ಆಯ್ತು ನೋಡ್ರಿ, ಸ್ಯಾಟರ್ಡೆ, ಅವತ್ತ ಈವ್ನಿಂಗ್ ಇದು ಎಲ್ಲ ಕ್ವಶನ್ ಪೇಪರ್ಸ್ ಬಿಟ್ಟಾರ. ಸೊ ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಏನ್ ಸಹ ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಅಂದ್ರೆ ಹಾಗಾದ್ರೆ ಇಲ್ಲ ಆನ್ಸರ್ ಇರ್ತಾವ ಇಲ್ಲ. ಇವಕ್ಕೆ ನಾವು ಕ್ವಶನ್ ಕಮ್ ಆನ್ಸರ್ ಬುಕ್ಲೆಟ್ ಅಂತ ಕರಿತೀವಿ. ಕ್ವಶನ್ ಇಲ್ಲೇ ಇರ್ತಾವ, ಆನ್ಸರ್ ಇಲ್ಲೇ ಬರ್ಬೇಕು. ಇದಕ್ಕೆ ಎಕ್ಸ್ಟ್ರಾ ಆನ್ಸರ್ಸ್ ಕೊಡೋದಿಲ್ಲ ನಿಮಗೆ. ಕ್ವಶನ್ ಪೇಪರ್ನು ಇದೆ, ಆನ್ಸರ್ ಬುಕ್ಲೆಟ್ ಇದೆ. ಅದಕ್ಕೆ ಇದಕ್ಕೆ ಏನಂತ ಕರಿತೀವಿ? ಪ್ರಶ್ನೋತ್ತರ ಪತ್ರಿಕೆ ಅಂತ ಕರಿತೀವಿ. ಏನಂತ ಕರಿತೀವಿ? ಪ್ರಶ್ನೋತ್ತರ. So assessment March 2024 model question paper. Okay, model paper ಇದೆ. ಸೊ ಇಲ್ಲಿ ಕ್ಲಾಸ್ ಕೊಟ್ಟಿದ್ದಾರೆ ನೋಡ್ರಿ, 8ನೇ ತರಗತಿ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್, ನಮ್ದು ದ್ವಿತೀಯ ಭಾಷೆ ಇಂಗ್ಲಿಷ್. ಟೈಮ್ ಬಹಳಷ್ಟು ಇದೆ ರೀ. ಇಷ್ಟು ಟೈಮ್ ಅದು ಸಾಕಾಗತ್ತ? ಎಷ್ಟು ಟೈಮ್ ಹೇಳ್ರಿ? 2 ಗಂಟೆ 30 ನಿಮಿಷ, 2.5 ತಾಸು ನಿಮಗೆ ಇರ್ತ. ಅದ್ರ ಮಾರ್ಕ್ಸ್ ಇರ್ತದ ಟೋಟಲ್ ಓನ್ಲಿ 50 ಮಾರ್ಕ್ಸ್.
50 ಮಾರ್ಕ್ಸಿಗೆ 2.5 ಗಂಟೆ. ಸರ್ ಯಾಕೆ ಹಿಂಗ್ ಇರ್ತಾರಂದ್ರ ಅದನ್ನ ಹೇಳ್ತೀನಿ ನಾನು ನಿಮ್ಗೆ, ಸ್ವಲ್ಪ ಬರೆಯೋದು ಇದೆ. ಆದ್ರೆ ಈ 50 ಅಂಕದಲ್ಲಿ ನಾವು ಇವತ್ತಿನ ಕ್ಲಾಸಲ್ಲಿ ಏನ್ ಮಾಡೋಣ, ಏನು 50 ಮಾರ್ಕ್ಸ್ ಇದೆ ನೋಡ್ರಿ, 50 ಅಂಕದಲ್ಲಿ ಇವತ್ತಿನ ಕ್ಲಾಸಲ್ಲಿ ನಾವು 20 ಮಾರ್ಕ್ಸ್ ಬಹಳಷ್ಟು ಈಸಿ ತಗೋಬಹುದು, ಬಹಳಷ್ಟು ಈಸಿದಲ್ಲಿ ಇರ್ತಾವು. ಅದನ್ನ ಹೆಂಗ್ ತಗೋದು ಅನ್ನೋ ಡಿಸ್ಕಷನ್. ಸೊ ಹಾಗಾದ್ರೆ 20 ಅಂಕಗಳು ಒಂದೊಂದು ಅಂಕದ ಇರ್ತಾವ, ಅದನ್ನ ಯಾವ ರೀತಿ ತಗೋಬೇಕು ಅನ್ನೋದು ನೋಡೋಣ. ನಾನು ಮುಂಚೆನೇ ಹೇಳಿದೆ, ವಿದ್ಯಾರ್ಥಿಗಳು ನೀವೇನು ಫಿಲ್ ಮಾಡ್ಬೇಕಾದ್ರೂ ಅಷ್ಟೇ ಎಷ್ಟು ಪಾಯಿಂಟ್ ಇರ್ತಾವ ಅಂತ ಹೇಳಿದೀನಿ, ಓನ್ಲಿ 3 ಪಾಯಿಂಟ್ಸ್. ನೀವು information to be filled by the student ಅಂತ ಹೇಳ್ಬೋದು, ಇಲ್ಲೊಂದು, ಇಲ್ಲೊಂದು ಮತ್ತು ಇದು, ಇಷ್ಟೇ ನೀವು ಫಿಲ್ ಮಾಡ್ಬೇಕಾಗ್ತದೆ. ಇಲ್ಲಿ ನೇಮ್ ಆಫ್ the student, ನಿಮ್ಮ ಹೆಸರು ಕರೆಕ್ಟ್ ಬರಿಬೇಕು ವಿತ್ ಸ್ಪೆಲ್ಲಿಂಗ್. ಆಮೇಲೆ ಸ್ಯಾಟ್ಸ್ ನಂಬರ್ ಹಾಕ್ರಿ, ಹೇಳ್ತಾನೆ ಬರ್ತಿದ್ದೀನಿ, ಸ್ಯಾಟ್ಸ್ ನಂಬರ್ ನಿಮ್ಮ ಹಾಲ್ ಟಿಕೆಟ್ ಅಲ್ಲಿ ಇರ್ತೈತಿ, ಅದ ನಂಬರ್ ಹಾಕಿದ ನಂತರ ಇಲ್ಲಿ ಸಿಗ್ನೇಚರ್ ಮಾಡ್ಬಿಟ್ರೆ ಮುಗೀತು. ಇನ್ನು ಸಿಗ್ನೇಚರ್ ಬರ್ಲಾರ್ದವ್ರು ಏನ್ ಮಾಡ್ಬೇಕು, ನಿಮ್ಮ ಹೆಸರನ್ನ ಬರೀರಿ, ಅದೇ ಸಿಗ್ನೇಚರ್ ಅಂತ ಕನ್ಸಿಡರ್. ಓಕೆ, ಇನ್ನು ಈ ಕಡೆ ಮಾಹಿತಿ ಯಾರು ತುಂಬಬೇಕು ಸರ್? ಇಲ್ರಿ, ಈ ಕಡೆ ಮಾಹಿತಿ ಇನ್ವಿಜಿಲೇಟರ್ ತುಂಬಬೇಕಾಗತ್ತ. ಯಾರಂದ್ರೆ ನಿಮ್ಮ ಏನು ಸೂಪರ್ವೈಸರ್ ಅಂತ ಬರ್ತಾರ, ರೂಮ್ ಸೂಪರ್ವೈಸರ್, ಅವ್ರು ಫಿಲ್ ಮಾಡ್ಬೇಕು. ಡೈಸ್ ಕೋಡ್ ಹಾಕ್ಬೇಕಾಗತ್ತ, ಸ್ಕೂಲ್ ನೇಮ್ ಹಾಕ್ಬೇಕು, ಕ್ಲಸ್ಟರ್ ಹಾಕ್ಬೇಕು, ಬ್ಲಾಕ್ ಹಾಕ್ಬೇಕು, ಡಿಸ್ಟ್ರಿಕ್ಟ್ ಹಾಕ್ಬೇಕು, ಇದು ಯಾವ ಟೈಪ್ ಇದೆ ಅನ್ನೋದನ್ನ ಹಾಕ್ಬೇಕಾಗತ್ತೆ. ಇದು ಅವ್ರು ತುಂಬಬೇಕಾಗುತ್ತೆ. ಒಮ್ಮೊಮ್ಮೆ ನಿಮಗೂ ಹೇಳ್ತಿರ್ತಾರೆ, ಇಲ್ಲಿದೆ ನೋಡ್ರಿ ಡ್ಯಾಶ್ ಬೋರ್ಡ್, ಇದನ್ನೇ ಫಿಲ್ ಮಾಡೋದು, ಬೋರ್ಡ್ ಮ್ಯಾಗ ಬರಿತಾರ, ಕ್ಲಸ್ಟರ್ ಹೆಸರು ಬರಿತಾರ, ಬ್ಲಾಕ್ ಹೆಸರು ಬರಿತಾರ, ಡಿಸ್ಟ್ರಿಕ್ಟ್ ಹೆಸರು ಬರಿತಾರ. ಇದನ್ನ ಬರೆದು ಬೋರ್ಡ್ ಮ್ಯಾಗ ಕೊಟ್ಟಿರ್ತಾರ, ಅದನ್ನೇ ನೋಡಿ ಬರೀನು ಅಂತನೂ ಹೇಳಿದ್ರು ಹೇಳ್ಬೋದು. ಆಮೇಲೆ ಅವ್ರು ಏನ್ ಮಾಡ್ತಾರ, ಚೆಕ್ ಕೂಡ ಮಾಡ್ತಾರ. ಓಕೆ, ಎಸ್, ಇಲ್ಲಿ ಅದಾದ ನಂತರ ಇಲ್ಲಿ ಸಹಿ ಮಾಡ್ಬೇಕಾದದ್ದು ಅವ್ರು ಯಾರು, ಸೊ ಸೂಪರ್ವೈಸರ್ ಸಹಿ ಮಾಡ್ತಾರೆ. ಇನ್ನು ಇದೆಲ್ಲ ಇವ್ಯಾಲ್ಯೂಟರ್ಸ್ ಫಿಲ್ ಮಾಡ್ತಾರೆ. ಇಲ್ಲಿ ಒಂದೊಂದು ಅಂಕಕ್ಕೆ ಎಷ್ಟು ಮಾರ್ಕ್ಸ್ ತೊಂದ್ರಿ, 2, ಎರಡನೇ ಕ್ವಶನ್ಗೆ ಎಷ್ಟು ಅಂಕ ತೊಗೊಂಡ್ರಿ, ಮೂರನೇ ಕ್ವಶನ್ಗೆ ಎಷ್ಟು ಅಂಕ ತೊಗೊಂಡ್ರಿ, ನಾಲ್ಕನೇ ಪ್ರಶ್ನೆಗೆ ಎಷ್ಟು ಅಂಕ ತೊಗೊಂಡ್ರಿ, ಎಲ್ಲ ಟೋಟಲ್ ಇಲ್ಲಿ ಮತ್ತೆ ಇಲ್ಲಿ ಟೋಟಲ್, ಇಲ್ಲಿ ಟೋಟಲ್ ಮಾಡಿ ಗ್ರ್ಯಾಂಡ್ ಟೋಟಲ್ ಮಾಡ್ತಾರ. ಟೋಟಲ್ 31 ಕ್ವಶನ್ಸ್ಗಳು ಇರ್ತಾವ ನಿಮಗೆ, total 31. Okay, so grand total ಎಷ್ಟು ಬರೀತಾರ. ಅಷ್ಟೇ ಅಲ್ಲ, ನಂಬರ್ದಲ್ಲಿ ಬರೀದು ಅಷ್ಟೇ ಅಲ್ಲ, ಅದರ ಅಕ್ಷರದಲ್ಲಿನೂ ಬರಿಬೇಕಾಗತ್ತ. ಇಲ್ಲಿ ಅಕ್ಷರದಲ್ಲಿ ಬರೆದು ಇಲ್ಲಿ ಇವ್ಯಾಲ್ಯೂಟರ್ ಸೈನ್ ಮಾಡ್ಬೇಕು. ಓಕೆ, ಇಲ್ಲಿಂದ 16 ಕ್ವಶನ್ಸ್, ಒಂದೊಂದು ಅಂಕದ ಪ್ರಶ್ನೆ ಹೋದವು, ಬಹಳಷ್ಟು ಈಸಿ ಇದೆ. ನಾವು ಕ್ವಶನ್ಸ್, ನಮ್ಮ ಕ್ವಶನ್ ಪೇಪರ್ ಇನ್ನೂ ಟಫ್ ಇರ್ತೈತಿ, ಇದು ಬಹಳಷ್ಟು ಈಸಿ ಇದೆ. 16 ಪ್ರಶ್ನೆಗಳು, ಒಂದು ಅಂಕದ್ದು, ಟೋಟಲ್ 16 1 16. ಹಾಗಾದ್ರೆ ಫಸ್ಟ್ ಕ್ವಶನ್ ಯಾವ್ದ್ರ ಮೇಲೆ ಕೇಳ್ತಾರ? The children are the treasure of a nation. ಇಲ್ಲಿ ಅಂಡರ್ಲೈನ್ ಮಾಡಿದಂತ ಶಬ್ದ ಯಾವುದು? ಟ್ರೆಜರ್. ಹಾಗಾದ್ರೆ ಟ್ರೆಜರ್ ಅನ್ನೋದು ಏನು ಕೇಳಿದಾರ? ಸಿನಾನಿಮ್ ಅಂತ ಕೇಳ್ತಾ ಇದ್ದಾರೆ. ನೆಮ್ಮದಿ ಇಟ್ಕೊಳ್ರಿ, ಕ್ವಶನ್ ಅನ್ನ ಚೆನ್ನಾಗಿ ಓದ್ಕೊಳ್ರಿ. ಮೇನ್ ಯಾರು ಚೆನ್ನಾಗಿ ಕ್ವಶನ್ ಓದ್ಕೋತಾರಿ ಅವ್ರಿಗೆ ಅರ್ಧಕ್ಕರ್ಧ ಆನ್ಸರ್ ಬಂದಂಗೆ. ಕ್ವಶನ್ ಓದ್ಕೊಳ್ರಿ, ಏನಂತ ಕ್ವಶನ್ ಇದೆ, ಏನ್ ಸುದ್ದಿ ಅಂತ ಹೇಳಿ. ಆಲ್ಮೋಸ್ಟ್ ಆಲ್ ಏನ್ ಕೊಟ್ಟದ್ ಅಲ್ಲೇ ಕೊಟ್ಟಿರ್ತಾರೆ. ಇಲ್ಲಿ ಶಬ್ದ ಕೊಟ್ರ ಟ್ರೆಜರ್ ಅಂತ. ಟ್ರೆಜರ್ದು ಸಿನಾನಿಮ್ ಕೇಳ್ತಿದಾರಿ. ಸಿನಾನಿಮ್ ಅಂತಂದ್ರೆ ಸಮಾನಾರ್ಥಕ ಶಬ್ದ. ಸಿನಾನಿಮ್ ಅಂತಂದ್ರೆ ನಥಿಂಗ್ ಬಟ್ the glossary ಅಂತಲೂ ಕೂಡ ನಾವು ಕರಿಬಹುದು. ಸಿನಾನಿಮ್ ಮೀನ್ಸ್ ಸಮಾನಾರ್ಥಕ ಶಬ್ದ ಅಥವಾ ಗ್ಲೋಸರಿ ಅಂತಲೂ ಕರಿಬಹುದು. ಇನ್ನ ಎಂಟೋನಿಮ್ಸ್ ಅಂತಂದ್ರೆ ವಿರುದ್ಧಾರ್ಥಕ ಶಬ್ದಗಳು. ಸೊ ಅವಕ್ಕೆ ನಾವು ಇಂಗ್ಲಿಷ್ ಅಲ್ಲಿ ಅಥವಾ ಇನ್ನೊಂದು ಹೆಸರು ಅಪೋಸಿಟ್ಸ್ ಅಂತ ಹೇಳ್ತೀವಿ, ವಿರುದ್ಧಾರ್ಥಕ ಶಬ್ದಗಳು ಅಂತ. ಹಾಗಾದ್ರೆ ಈ ಟ್ರೆಜರ್ ಅನ್ನೋ ಶಬ್ದದ ಸಮಾನಾರ್ಥಕ ಶಬ್ದ ಕೇಳ್ತಿದ್ದಾರೆ. ಇದು ನನ್ನ ಪ್ರಕಾರ ಈ ಟ್ರೆಜರ್ ಅನ್ನೋ ಶಬ್ದ ಎಲ್ಲಿ ಬಂದಿದೆ ಅಂತಂದ್ರೆ All the World Her Stage ಅಂತ ಏನೊಂದು ಲೆಸನ್ ಇದೆ, ಅದರಲ್ಲಿ ಟ್ರೆಜರ್ ಅಂತೇಳಿ ಬಂದಿದೆ. ಗಾಟ್ ನೆನಪತ್ತ? ಸೊ ಆ ಲೆಸನ್ ಅಲ್ಲಿ ಇದು ಗ್ಲೋಸರಿ ಬಂದಿದೆ. ಸೊ ಟ್ರೆಜರ್ ಅಂದ್ರೆ ಏನು? ಬ್ಯೂಟಿ ಆಗತ್ತಾ, ವೆಲ್ತ್ ಆಗತ್ತಾ, ಬರ್ಡನ್ ಆಗತ್ತಾ, ಲಾಸ್ ಆಗತ್ತಾ, ಯಾವ್ದಾಗತ್ತಾ ಅದನ್ನ ಬರಿಬೇಕಾಗತ್ತ. ಸೊ ಇದರಲ್ಲಿ ಬ್ಯೂಟಿ ಆಗತ್ತಾ, ವೆಲ್ತ್ ಆಗತ್ತಾ, ಬರ್ಡನ್ ಆಗತ್ತಾ, ಲಾಸ್ ಆಗತ್ತಾ? ಸೊ ಟ್ರೆಜರ್ ಅಂತಂದ್ರೆ ಯಾವ್ದಾಗತ್ತ ಹೇಳ್ರಿ? Option C is the right. ಇದಕ್ಕೆ ನೀವು ರೈಟ್ ಹಾಕ್ಬಾರ್ದು, ರೈಟ್ ಹಾಕ್ಬಾರ್ದು. ನೀವು ಏನ್ ಮಾಡ್ಬೇಕು, ಒಮ್ಮೆ ರೈಟ್ ಹಾಕ್ತದ ಸಿ ಅಂತ ಬರೆದು ಇಲ್ಲಿ ಕರೆಕ್ಟ್ ಆಗಿ ಸ್ಪೆಲ್ಲಿಂಗ್ ಕೇಸ್ ಅಂತ ಬರೀರಿ, ವೆಲ್ತ್ ಅಂತ ಬರೆದ್ರೆ ಮುಗಿತು, 1 ಮಾರ್ಕ್ಸ್. ಹಾಗಾದ್ರೆ ನನ್ನ ಪ್ರಕಾರ All the World Her Stage ಅಂತ ಏನಿದೆ ನೋಡ್ರಿ, All the World Her Stage ಅನ್ನೋ ಲೆಸನ್ ಗ್ಲೋಸ್ರಿನೂ ಕೂಡ ನೋಡ್ಕೊಳ್ರಿ. ಒಂದು ಅಂಕಕ್ಕೆ ಗ್ಲೋಸರಿ ನೀವು ನೋಡ್ಕೊಳ್ಬೇಕು. ಇದಾದ ನಂತರ ಸೆಕೆಂಡ್ ಕ್ವಶನ್ ಇದೆ, ಏನು? Though we become old, we must think we are dash enough to do our work ಅಂತ ಹೇಳಿ. ಇಲ್ಲಿ ಮತ್ತೆ ನೋಡ್ರಿ, ಕ್ವಶನ್ ಅರ್ಥ ಮಾಡ್ಕೊಳ್ರಿ. ಅವ್ರು ಅಂಡರ್ಲೈನ್ ಮಾಡಿದಂತ ಶಬ್ದ ಯಾವ್ದಿದೆ? ಓಲ್ಡ್ ಅಂತ. ಆಮೇಲೆ ಅವ್ರು ಕೇಳ್ತಾ ಇದ್ದಾರೆ ಆಂಟೋನಿಮ್. ನಾನು ಈಗ ತಾನೇ ಹೇಳಿದೆ, ಆಂಟೋನಿಮ್ ಅಂತ ಯಾವ್ದು ಕರೀತಾರೆ? ಅಪೋಸಿಟ್ ವರ್ಡ್ಗೆ ಆಂಟೋನಿಮ್ ಅಂತ ಹೇಳ್ತಾರ. ಕನ್ನಡದಲ್ಲಿ ವಿರುದ್ಧಾರ್ಥಕ ಶಬ್ದಗಳು ಅಂತ ನಾವು ಕರಿತೀವಿ. ಸೊ ಅದ್ರಲ್ಲಿ ಈ ಶಬ್ದದ ಅಪೋಸಿಟ್ ವರ್ಡ್ ಕೇಳ, ಬಹಳಷ್ಟು ಈಸಿ. ಓಲ್ಡ್ ಅಪೋಸಿಟ್ ವರ್ಡ್ ಯಾವುದು? ಓಲ್ಡ್ ನ್ಯೂ ಆಗತ್ತ. ಸೊ ಈ ರೀತಿ ಆಪ್ಷನ್ ನ್ಯೂ ಅಂತ ಬರ್ಬೇಕು. ಹಾಗಾದ್ರೆ ಇನ್ನೊಂದು ಯಾವ್ದಾರ ಆಗುತ್ತೆ? ಒಮ್ಮೊಮ್ಮೆ ಈ ಕಡೆ ಕಾನ್ಸಂಟ್ರೇಷನ್ ಹೋಗ್ತತಿ, ಹೆಂಗೂ ಕಾನ್ಸಂಟ್ರೇಷನ್ ಹೋಗ್ತತಿ. ಈ ರೀತಿ ಡಬಲ್ ಡಬಲ್ ಕೊಡ್ಬಾರ್ದು. Actually old new, old ಹೆಂಗ್ ಹಿಂಗ್ ಬರ್ತೈತೆ ಒಮ್ಮೊಮ್ಮೆ. ಆದ್ರೆ ಇದು ಎಕ್ಸಾಕ್ಟ್ ಆಗಿ ಅತಿ ಹೆಚ್ಚು ಕರೆಕ್ಟ್ ಆಗೋದು ಎ ಆಪ್ಷನ್ ಅಂತ ಬರೀರಿ. ಓಕೆ, ಆಮೇಲೆ hard opposite word smooth, smooth ಹೌದಾನಿಲ್ಲ? ಆಮೇಲೆ ಹಾರ್ಡ್ ಈಸಿನೂ ಇನ್ನೂ ಆತು. ಆಮೇಲೆ ಕ್ಲೇವರ್ ಅಪೋಸಿಟ್ ವರ್ಡ್ Dull.
Dull.
Okay, so weak, clever, dull. ಇದು ಇಷ್ಟು ಬರೆದ್ರೆ ಆಯ್ತು. ಎಲ್ಲದಕ್ಕೂ ಬರಿಬೇಕೇನು ಸರ್? ಇಲ್ಲ, ನಾನು ಎಲ್ಲಾದ್ರೂ ಮೀನಿಂಗ್ ಅಂದ್ರೆ ಒಂದನೇ ಬರ್ದಿದ್ದಿ, ಅವ್ರು ಏನ್ ಕೇಳ್ತಾರಲ್ಲ ಅಷ್ಟೇ ಬರ್ದಿ. ಇದಾದ fourth question, third question. Okay, Ganga is dash sacred river, it is also longest river in India ಅಂತಿದೆ. ಸೊ ಅವ್ರು ಕೇಳ್ತಾ ಇರೋದು ಏನ್ ಕೇಳ್ತಿದ್ದಾರೆ ಅದನ್ನ ನೋಡ್ಕೊಳ್ರಿ. ಇಲ್ಲಿ ಅಪ್ರೋಪ್ರಿಯೇಟ್ ಆರ್ಟಿಕಲ್ಸ್ ಅಂತ ಕೇಳ್ತಿದ್ದಾರೆ. ಆರ್ಟಿಕಲ್ಸ್ ನ ಫಿಲ್ ಮಾಡ್ರಿ. ನಾನು ಹೇಳ್ತಿದ್ದೀನಿ, ಆರ್ಟಿಕಲ್ಸ್ ಫಿಲ್ ಮಾಡ್ಬೇಕಾದ್ರೆ ಅದೊಂದು ಮೆಥಡ್ ಇದೆ. ಈಗ ಇಲ್ಲಿ ಎ ಮತ್ತು ಯಾನ್ ಬರ್ಬೇಕಾದ್ರೆ ಒಂದೇ ಅನ್ನೋದಿರ್ಬೇಕು. ಒಂದೇ ಇದ್ರೆ ಎ ಮತ್ತು ಯಾನ್. ಮತ್ತ ಯಾನ್ ಅನ್ನೋದು ಎಲ್ಲಿ ಯೂಸ್ ಮಾಡ್ತೇವಿ? ಈ ಆರ್ಟಿಕಲ್ಸ್ ಬಗ್ಗೆ ಹೇಳ್ಬೇಕಾದ್ರೆ there are two types of articles. ಎಷ್ಟು? Two types of articles. ಒಂದು ಡೆಫಿನೆಟ್ ಆರ್ಟಿಕಲ್ಸ್, ಇನ್ನೊಂದು ಇಂಡೆಫಿನೆಟ್ ಆರ್ಟಿಕಲ್ಸ್. ಈ ಡೆಫಿನೆಟ್ ಆರ್ಟಿಕಲ್ ದಲ್ಲಿ ದ ಅಂತ ಬರುತ್ತಾ, ಇಂಡೆಫಿನೆಟ್ ಆರ್ಟಿಕಲ್ ದಲ್ಲಿ ಎ ಮತ್ತು ಯಾನ್ ಅಂತ ಬರ್ತಾವ. ಈ ಡೆಫಿನೆಟ್ ಆರ್ಟಿಕಲ್ ಫಿಲ್ ಮಾಡ್ಬೇಕಾದ್ರ ಇಂಪಾರ್ಟೆಂಟ್ ಏನಂದ್ರೆ, ಇಡೀ ಜಗತ್ತಿನಲ್ಲಿ ಒಂದೇ ಇತ್ತಂದ್ರೆ ದ ಹಚ್ಚರಿ. ಆಮೇಲೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಹೆಸರು ಹಿಂದ್ಗಡೆ ದ ಹಚ್ಚರಿ. ಆಮೇಲೆ ಸೂಪರ್ಲೇಟಿವ್ ಡಿಗ್ರಿ ಬರ್ತಾವ ನೋಡ್ರಿ, ಹೈಯೆಸ್ಟ್, ಫಾಸ್ಟೆಸ್ಟ್ ಅಂತ ಹೇಳಿ, ಅಂತದ್ರ ಹೆಸರು ಹಿಂದ್ಗಡೆ ದ ಹಚ್ರಿ. ಅಷ್ಟೇ ಅಲ್ಲ, ನೇಮ್ಸ್ ಆಫ್ the reverse ಅಂತ ಬರ್ತಾವ ನೋಡ್ರಿ, ನದಿಗಳ ಹೆಸರು ಹಿಂದೆ ದ ಹಚ್ರಿ. ಅಷ್ಟೇ ಅಲ್ಲ, ಮೌಂಟೇನ್ಸ್, ಪರ್ವತಗಳ ಹೆಸರು ಹಿಂದೆ ಕೂಡ ದ ಹಚ್ರಿ. ಅಥವಾ ಪಾರ್ಟ್ಸ್ ಆಫ್ the body, ಮನುಷ್ಯನ ಶರೀರದ ಭಾಗ ಇರ್ತಾವ ನೋಡ್ರಿ, ಆಮೇಲೆ ಈಗ the ice, the heart ಅಂತ ಅನ್ಬೇಕ. ಸೊ ಇಷ್ಟು ಕಾಮನ್ ಇಷ್ಟೇ ಅಲ್ಲ, ಆರ್ಡಿನಲ್ಸ್ ಅಂತ ಬರ್ತಾವ. ಆರ್ಡಿನಲ್ಸ್ ಅಂದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಹೇಳಿ. The first place goes to, the second place goes to ಅಂತ ಹೇಳಿ ನಾವು ಈ ರೀತಿ ಹೇಳ್ತೀವಿ. ಹಾಗಾದ್ರೆ ಇಲ್ಲಿ ಗಂಗಾ ಈಸ್, ನನ್ನ ಪ್ರಕಾರ ಮೊದಲು ಯಾವುದೇ ದ ಬರ್ತೈತೆ ನೋಡ್ಕೋಬೇಕು. ಸಕ್ರೆಡ್ ರಿವರ್ ಇಲ್ಲಿ ಲಾಂಗೆಸ್ಟ್ ಅಂತ ಇದೆ, ST ಬಂದಿದೆ, ಸೂಪರ್ಲೇಟಿವ್ ಡಿಗ್ರಿ ಬಂದಿದೆ. ಸೂಪರ್ಲೇಟಿವ್ ಡಿಗ್ರಿ ಬಂದಂತ ಕಂಪಲ್ಸರಿ ಏನ್ ಬರಬೇಕು? ಹಾಗಾದ್ರೆ ದ ಎರಡನೇ ದ ಎಲ್ಲಿ ಕೊಟ್ಟಿದಾರ? ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಇಲ್ಲಿನೂ ಇಲ್ಲ. ಹಾಗಾದ್ರೆ ಕೊಟ್ಟದ್ದು ಒಂದೇ. ಹಾಗಾದ್ರೆ ಇಲ್ಲಿ ಎ ಬರುತ್ತ. ಸಕ್ರೆಡ್ ರಿವರ್, ಗಂಗಾ ಅನ್ನೋದು ಒಂದು ಸಕ್ರೆಡ್ ರಿವರ್, ಅದು it is the longest river in India ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಓಕೆ, ಆರ್ಟಿಕಲ್ಸ್ ಫಿಲ್ ಮಾಡ್ಬೇಕಾದ್ರೆ ಅಷ್ಟೊಂದೆಲ್ಲ ನಮ್ದಲ್ಲಿ ಇಟ್ಕೊಳ್ರಿ ಸ್ವಲ್ಪ. ಹಾಗಾದ್ರೆ ನಾನು ಹೇಳ್ತಿದ್ದೀನಿ, ಸಿಂಗುಲರ್ ಇದ್ದಾಗ ಏರ್ ಬರ್ಬೇಕು ಒಂದು, ಯಾನರ್ ಬರ್ಬೇಕು ಒಂದು. ಎ ಮತ್ತು ಯಾನ್ ಎಲ್ಲಿ ಬರ್ತಾವು? ಯಾನ್ ಅನ್ನೋದ A, E, I, O, U ಸ್ವರಗಳ ಹೆಸರು ಹಿಂದ್ಗಡೆ. ಅಥವಾ ನಾನು ಇದಕ್ಕೆ ಏನಂತ ಕೇಳ್ತೀನಿ, ಯು ಬಿಡ್ರಿ, ನಮ್ ಕನ್ನಡದ ಹೇಳ್ರಿ, ಅ, ಆ, ಇ, ಈ, ಉ, ಊ, ಎ, ಎ ರು ಬೇಡ, I, O, O, ಔ. ಸೊ ಈ ರೀತಿ ಸೌಂಡ್ ಬಂದಿತ್ತ ತಿಳ್ಕೊರಿ, ಅವ್ರ ಹಿಂದ್ಗಡೆ ಏನ್ ಬರ್ಬೇಕು? An. Okay, an umbrella, an umbrella, a sound. An elephant, an elephant, a sound. ಏನ್ An easy work, an easy, E ಈ ರೀತಿ ಸ್ವರಗಳಿಂದ ಏನ್ ಬರ್ಬೇಕು? ಯಾನ್ ಅಂತ ಬರ್ಬೇಕು. ಸೊ ನೆಮ್ಮದಲ್ಲಿ ಇಟ್ಕೊಳ್ರಿ, ಎ ಮತ್ತು ಯಾನ್ ಯೂಸ್ ಮಾಡ್ಬೇಕಾದ್ರೆ ಕಂಪಲ್ಸರಿ ಅಲ್ಲಿ ಏನ್ ಇರ್ಬೇಕು? ಒಂದೇ ಇರ್ಬೇಕು. ಆಗ the use ಮಾಡ್ಬೇಕಾರ ಒಂದೇ ಇರ್ಲಿಲ್ಲ ಅಂದ್ರೆ ನಡೀತೈತಿ, ಸಿಂಗುಲರ್ ಇರ್ಬೋದು, ಪ್ಲೂರಲ್ಲೂ ಇರ್ಬೋದು. Okay, right. So third question clear. ಇನ್ನು fourth question, the teacher dictate a few words to write in the class ಅಂತ ಇತ್ತು. ಈ ಡಿಕ್ಟೇಟ್ ಅನ್ನೋದೊಂದು ಶಬ್ದ ಕೊಟ್ಟಿದ್ದಾರೆ. ಆ ಡಿಕ್ಟೇಟ್ ಶಬ್ದದ ಏನ್ ಕೇಳ್ತಿದ್ದಾರೆ ಅಂದ್ರೆ the appropriate form of the verb. So ಅದರ ಒಂದು ಸೂಕ್ತವಾದ ಫಾರ್ಮ್ ಆಫ್ the verb ಅನ್ನ ತುಂಬ್ರಿ. ಅಂದ್ರೆ ಆ ಕ್ರಿಯಾಪದದ ಸೂಕ್ತವಾದ ರೂಪವನ್ನು ಯಾವ್ದಾಗುತ್ತ? ಡಿಕ್ಟೇಟ್. ನೋಡ್ರಿ, ಇಲ್ಲಿ ಯಾವ್ದು ಕರೆಕ್ಟ್ ಆಗ್ತದೆ ಅನ್ನೋದು ಹೆಂಗ್ ಫೈಂಡ್ ಔಟ್ ಮಾಡೋದು ಅನ್ನೋದು ಹೇಳ್ತಿದ್ದೀನಿ. The teacher ಇದೆ, ಡಿಕ್ಟೇಟೆಡ್ ಆಗುತ್ತೆ, ಡಿಕ್ಟೇಷನ್ ಅಂತ ಕೊಟ್ಟರು, ಡಿಕ್ಟೇಟಿಂಗ್ ಅಂತ ಕೊಟ್ರೆ ಡಿಕ್ಟೇಟ್ ಅಂತ ಕೊಟ್ರೆ ಯಾವುದು ಯಾಕೆ ಕರೆಕ್ಟ್ ಆಗುತ್ತೆ? ಆ ಡಿಕ್ಟೇಟಿಂಗ್. ಈ ಡಿಕ್ಟೇಟಿಂಗ್ ಅಂತ ಅನ್ನೋ ಶಬ್ದ ಬರ್ಬೇಕಾದ್ರೆ ಹಿಂದ ಹೆಲ್ಪಿಂಗ್ ವರ್ಬ್ ಬರ್ಬೇಕು. ಹೆಲ್ಪಿಂಗ್ ವರ್ಬ್ ಯಾವ ಬರ್ಬೇಕಂದ್ರೆ am, is, are, was, were ಇಂತ ಹೆಲ್ಪಿಂಗ್ ವರ್ಬ್ ಬರ್ಬೇಕು. I am going, I am singing, I am dictating ಅಂತ ಬರ್ಬೇಕು. ಕ್ಲಿಯರ್ ಆಯ್ತಾ? ಇದು ಅಂತೂ ಕ್ಯಾನ್ಸಲ್ ಆಯ್ತು. ಇನ್ನ V3 form ಬರ್ಬೇಕಾದ್ರ V3 form ಬರ್ಬೇಕು. ನೋಡ್ರಿ, ಒಂದ್ ಶಬ್ದ ಯಾವುದೇ ತಗೊಳ್ಳಿ, ಗೋ, ವೆಂಟ್, ಗಾನ್ ಮತ್ತು ಗೋಯಿಂಗ್. ಸೊ ಗೋ ಅನ್ನೋದು V1, V2, V3, V4. So V1 ಇದೆಲ್ಲ, ಇದು ಪ್ರೆಸೆಂಟ್ ಫಾರ್ಮ್, ಇದು ಪಾಸ್ಟ್ ಫಾರ್ಮ್, ಇದು ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್. ಇದು ಎಲ್ಲಿ ಯೂಸ್ ಮಾಡ್ತೇವೆ? ಪ್ರೆಸೆಂಟ್ ಇದ್ದಕ್ಕಾರ ಸಿಂಪಲ್, ಇದು ಪಾಸ್ಟ್ ಇದ್ದಕ್ಕಾರ. ಇದು ಪಾಸ್ಟ್ ಪಾರ್ಟಿಸಿಪಲ್ ಅನ್ನ ಯೂಸ್ ಮಾಡ್ಬೇಕಾದ್ರೆ V3 form use ಮಾಡ್ಕೋಬೇಕಾದ್ರೆ ಹ್ಯಾಸ್ ಅಲ್ಲಿ ಇರ್ಬೇಕು, ಹ್ಯಾವರ್ ಇರ್ಬೇಕು ಒಂದು, ಅಥವಾ ಹ್ಯಾಡ್ ಅಲ್ಲಿ ಇರ್ಬೇಕು. ಇನ್ನ V4 ಈ ಗೋಯಿಂಗ್ ಸಿಂಗಿಂಗ್ ಯೂಸ್ ಮಾಡ್ಬೇಕಾದ್ರೆ am, is, are, was, were ಈ ರೀತಿ ಹೆಲ್ಪ್ ಮಾಡ್ಬೇಕು. ಗೊತ್ತಾಯ್ತು? ಹಾಗಾದ್ರೆ ಈಗ ಟ್ರೈ ಮಾಡೋಣ. ಈ ನಾಲ್ಕರಲ್ಲಿ ಯಾವ್ದು ಕರೆಕ್ಟ್ ಆಗುತ್ತೆ ಅಂದ್ರೆ ಡಿಕ್ಟೇಟೆಡ್ ಅಂದ್ರೆ V2, dictating ಅಂದ್ರೆ V4 ಇದೆ, ಡಿಕ್ಟೇಟ್ ಅಂದ್ರೆ V1 ಇದೆ. ಸೊ ಡಿಕ್ಟೇಷನ್ ಅನ್ನೋದು ಕ್ರಿಯಾಪದ ಅಲ್ವೇ ಅಲ್ಲ, ಇದು ನೌನ್ ಆಗುತ್ತೆ. ಸೊ ಅದಕ್ಕಾಗಿ ಇದು ಅಂತೂ ಹೋಯ್ತು, ಒಂದಂತೂ ಹೋಯ್ತು. ಇನ್ನ ಡಿಕ್ಟೇಟ್ ಅಂತ ಬರಬೇಕಾದ್ರೆ ಇಲ್ಲಿ the teacher ಇದ್ದಾರೆ. ಯಾವಾಗಲೂ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ದಲ್ಲಿ ಡಿಕ್ಟೇ ಇಲ್ಲಿ he she it ಬಂದ್ರೆ ನಮ್ದು ಇಟ್ಕೊಳ್ರಿ, he she it ಬಂದ್ರೆ ಕ್ರಿಯಾಪದ ಮುಂದೆ ಎಸ್ ಆರ್ ಎಸ್ ಬರ್ಲೇಬೇಕಾಗತ್ತ, ಡಿಕ್ಟೇಟ್ಸ್ ಅಂತ ಬರ್ಬೇಕಾಗತ್ತ. ಗೊತ್ತಾಯ್ತು? ಯಾವಾಗ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ V1 form use ಮಾಡ್ಬೇಕಂದ್ರೆ ಇಲ್ಲಿ ಇದು ನೋಡ್ಬೇಕು, ಮೇನ್ ಸಬ್ಜೆಕ್ಟ್ ಇದು ಏನು, he she it ಇದ್ದಾಕರ ಕ್ರಿಯಾಪದ ಮುಂದೆ ಎಸ್ ಆರ್ ಎಸ್ ಬರ್ಬೇಕು. ಹಾಗಾದ್ರೆ ಎಸ್ ಆರ್ ಎಸ್ ಇಲ್ಲಿ ಇಲ್ಲ, ಇದನ್ನು ಹೋಯ್ತು. ಇನ್ನ the teacher ಉಳಿದದ್ದು ಯಾವ್ದು? ಡಿಕ್ಟೇಟಿಂಗ್. ಡಿಕ್ಟೇಟಿಂಗ್ ಅಂತ ಬರ್ಬೇಕಾದ್ರೆ ಹಿಂದೆ ಹೆಲ್ಪಿಂಗ್ ವರ್ಬ್ ಬರ್ಬೇಕು. ಹೆಲ್ಪಿಂಗ್ ವರ್ಬ್ ಕೊಟ್ಟೆ ಇಲ್ಲ, ಇದನ್ನು ಹೋಯ್ತು. ಹಾಗಾದ್ರೆ ಉಳಿದದ್ದು dictated. Option A is the right answer. ಹಾಗಾದ್ರೆ ಇಲ್ಲಿ ಎ ಅಂತ ಬರಿತೀನಿ, ಆಮೇಲೆ ಡಿಕ್ಟೇಟ್ ಅಂತ, ಡಿಕ್ಟೇಟೆಡ್ ಅಂತ ಬರ್ದ್ರೆ ಮುಗೀತು. Will get one marks. Next fifth question ಅಂತ ಕೇಳ್ತಿದಾರೆ ಅಂದ್ರೆ, I dash John's dash address ಅಂತ. ಅಪ್ರಾಪ್ರಿಯೇಟ್ ಏನಂತ ಕೇಳ್ತಿದ್ದಾರೆ? Appropriate words to be filled in the blanks. ಸೂಕ್ತವಾದ ಶಬ್ದಗಳನ್ನ ತುಂಬಿರಿ ಅಂತ ಕೇಳ್ತಿದ್ದಾರೆ. ಹಾಗಾದ್ರೆ ಸೂಕ್ತವಾದ ಶಬ್ದಗಳು ಯಾವ್ದು? ಅವರೇ ಕೊಟ್ಟಿದ್ದಾರೆ. ಇವು ಹೋಮೋಫೋನ್ಸ್ ಅಂತ ಬರ್ತಾವೆ. ಇವಕ್ಕೆ ಏನ್ ಕರಿತೀವಿ? ಫೋನ್ಸ್ ಅಂತ ಕರಿತೀವಿ. ಇಲ್ಲಿ ಅವ್ರು ಕೊಟ್ಟಿದ್ದಾರೆ ನೋಡ್ರಿ, ಏನ್ ಕೊಟ್ಟಿದ್ದಾರೆ ನೋಡ್ರಿ? New, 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 new. ಆದ್ರೆ ಇಲ್ಲಿ ಯಾವ್ದು ಬರುತ್ತೆ ಅದು ನೋಡ್ಕೋಬೇಕು. ಇವಕ್ಕೆ ಹೋಮೋ ಫೋನ್ಸ್ ಅಂತ ಕರಿತೀವಿ. ನಾ ಈಗೊಮ್ಮೆ ಪ್ರಿನ್ಸಿಪಲ್ ಸರ್ ಅಟೆಂಡ್ ಮಾಡ್ತಾರೆ, ಇದೇ ಟಾಪಿಕ್ ಹೇಳಿದೀನಿ. ಸೇಮ್ ಸೌಂಡ್ ಇರ್ತೈತಿ, ಸ್ಪೆಲ್ಲಿಂಗ್ ಬೇರೆ ಬೇರೆ. I dash John's address. I ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ ಅನ್ಬೇಕಾದ್ರೆ ಯಾವ್ದು ಬರ್ತೈತಿ? ನೀವು ಈ ನೀವು ಬರ್ತೈತೆ. ನೀವು ಅಂದ್ರೆ ಹೊಸ, ಇದು ಇನ್ನೊಂದು ಈ ನೀವು ಅಂದ್ರೆ ನನಗ್ ಗೊತ್ತು ಅನ್ನಂಗೆ, I knew. ಹಾಗಾದ್ರೆ ಇದು ಬರಲ್ಲ, ಇದು ಫಸ್ಟ್ ನ್ಯೂ ಅನ್ನೋದು ಬರಲ್ಲ. ಹಾಗಾದ್ರೆ ನೀವು ಎರಡು ಉಳಿದು ನೋಡ್ರಿ, new, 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 new. So ಎರಡು ಕಡೆ ಒಂದೇ ಅಂತೂ ಬರಲ್ಲ. ಎರಡು ಕಡೆ ಒಂದೇ ಹೆಂಗ್ ಬರ್ತಾವ್ರಿ? ತಪ್ಪಾಯ್ತು, ಹೌದೇನಿಲ್ಲ? I knew John's new address. ನನಗೆ ಗೊತ್ತು ಜಾನ್ಸನ ಹೊಸ ಅಡ್ರೆಸ್. ಹಾಗಾದ್ರೆ ಆಪ್ಷನ್ ಯಾವ್ದು ಕರೆಕ್ಟ್? ಆ D is the right answer. KNEW new ಮತ್ತು NEW new. K silent ಆಗ್ತದೆ ನಮ್ದು. And next, Fatima is a good dancer. ಇದೇ ರೀತಿ ಬಂದಿತ್ತಾನು ನಾವು ನಿನ್ನೆ ಬಿಡಿಸಿದ್ರಲ್ಲಿನು ಫಾತಿಮಾ ಬಂದಿತ್ತು ನೋಡ್ರಿ. ನಿನ್ನೆ ನಾವು ಡಿಸ್ಕಷನ್ ಮಾಡಿದೇವೆ ನೋಡ್ರಿ, ಅದರಲ್ಲಿ ಮಾತ್ರ ಫಾತಿಮಾ ಬಂದಿತ್ತು, ಇಲ್ಲಿನೂ ಫಾತಿಮಾ ಇದೆ ನೋಡ್ರಿ. Fatima is a good dancer. ಇಲ್ಲಿ ಎರಡು ಅಂಡರ್ಲೈನ್ ಮಾಡಿದಾರ, ಒಂದು ಫಾತಿಮಾಗೆ, ಇನ್ನೊಂದು ಡ್ಯಾನ್ಸರ್. ಇವು ಎರಡು ಶಬ್ದಗಳು ವರ್ಡ್ಸ್ ಅವು ಯಾವ ಪಾರ್ಟ್ಸ್ ಆಫ್ ಸ್ಪೀಚ್ ಇದಾವೆ ಅಂತ ಕೇಳ್ತಿದ್ದಾರೆ. ಇದು ಪಾರ್ಟ್ಸ್ ಆಫ್ ಸ್ಪೀಚ್. ನಾನು ನಿನ್ನೆ ಹೇಳಿದ್ದೀನಿ, there are 8 parts of speech are there. Noun, adjective, verb, adverb, preposition, conjunction, interjection. So ಇದರಲ್ಲಿ ಯಾವ್ದು ಆಗ್ತೈತಿ?
Fatima. Fatima name of the person. Person ಅಂದ್ರೆ ಯಾವ್ದಾಯ್ತು? Option B is the right answer. Nouns ಅಂತ ಬರ್ತೇವೆ. ಇದು ನೌನ್ ಇದೆ ಅಂದ್ರೆ ಇದನ್ನು ನೌನೇ ಇರುತ್ತೆ. ಯಾಕಂದ್ರ ಎರಡು ಕೂಡಿ ಕೇಳ್ತಾ ಇದ್ದಾರ, ಒಂದೇ ಆಪ್ಷನ್ ಕೊಟ್ರೆ ಅಂದ್ರೆ ಒಂದೇ ಇರ್ತೈತಿ. Noun, nouns. Sir, ನಾನು ಹೇಳ್ತೀನಿ, name of the person, name of the place, okay, things, animals, birds names, places ಆಗಿರ್ಬೋದು, ಐಡಿಯಾಸ್ ಆಗಿರ್ಬೋದು, ಫೀಲಿಂಗ್ಸ್ ಎಲ್ಲ ಬರೋದು ನೌನ್ಸ್ ಅಲ್ಲಿ ಬರ್ತಾವ. ಏನ ಪ್ರೊನೌನ್ಸ್ ಅಂದ್ರೆ he, she, it, they, them. ಕ್ರಿಯಾಪದಗಳಿದ್ರೆ verbs ಬರ್ತಾವ. ನಾಮಪದವನ್ನ ವರ್ಣಿಸುವಂತ ಶಬ್ದಗಳು ಅಥವಾ ನಾಮಪದ ಇರುವುದು, ಪ್ರೊನೌನ್ಸ್ ಇರುವುದು, ಅವನ್ನು ವರ್ಣಿಸುವಂತ ಶಬ್ದಗಳು ಏನಾಗ್ತಾವು? ಅಡ್ಜೆಕ್ಟಿವ್ಸ್ ಆಗ್ತಾವು. She is a beautiful girl. Beautiful ಅನ್ನೋದು ಇದು ಅಡ್ಜೆಕ್ಟಿವ್ ಆಗುತ್ತೆ. ಸರ್, ಇಲ್ಲಿ ಕೊಟ್ಟಂತ ಸೆಂಟೆನ್ಸ್ ಅಲ್ಲಿ ನಮಗ್ ತಿಳಿಸ್ರಿ, ಪಾರ್ಟ್ಸ್ ಆಫ್ ಸ್ಪೀಚ್ ಕಂಪ್ಲೀಟ್ ಆಗಿ. ಫಾತಿಮಾನು ನೌನ್ ಆಯ್ತು, ಡ್ಯಾನ್ಸರು ನೌನ್ ಆಯ್ತು. ಸೊ ಇದನ್ನು ನೌನ್, ಇದನ್ನು ಈಸ್ ಅನ್ನೋದು ವರ್ಬ್ ಆಯ್ತು. ಅ ಗುಡ್ ಡ್ಯಾನ್ಸರ್ ಅನ್ನೋದು, ಗುಡ್ ಅನ್ನೋದು ಅಡ್ಜೆಕ್ಟಿವ್ ಆಗುತ್ತೆ. ಯಾಕಂದ್ರ ಡ್ಯಾನ್ಸರ್ ಎಂತ ಡ್ಯಾನ್ಸರ್? Good dancer. Noun ಅನ್ನ ಹೊಗಳ್ತಾ ಇದೆ, ಅದಕ್ಕೆ ಇದು ಅಡ್ಜೆಕ್ಟಿವ್ ಆಯ್ತು. ಸೊ ಇದನ್ನು ಎಲ್ಲಾನು ನಾವು ಫೈಂಡ್ ಔಟ್ ಮಾಡ್ತೀವಿ. Seventh question, study the following pictures and choose the right statement given below. Beautiful. ಇದು ಬಹಳಷ್ಟು ಈಸಿ ಆನ್ಸರ್ ಮಾಡ್ತಾರೆ. ಎ ಬಾಕ್ಸ್ ಇದೆ, ಬಿ ಬಾಕ್ಸ್ ಇದೆ, ಸಿ ಬಾಕ್ಸ್. ಎ ಬಾಕ್ಸ್ 5 kg ಇದೆ ಅಂತ. ಆಮೇಲೆ B box 10 kg, C box. ಅವ್ರದ್ದು ಯಾವ್ದು ಕರೆಕ್ಟ್ ಐತಿ? ಒಂದೇದು ಆಪ್ಷನ್ ನೋಡಿ, ಸ್ಟೇಟ್ಮೆಂಟ್ ಏನಿದೆ? Box C is the heaviest of all the. C ಅನ್ನೋದು ಅತ್ಯಂತ ಭಾರವಾದುದಾಗಿದೆ ಎಲ್ಲಕ್ಕಿಂತ, ಸರಿನಾ? ಬಿ ಆಪ್ಷನ್ ಇದು ಸರಿ ಅಂತೆ. ಇದು ಯಾವುದು? ಇದು ಸರಿ ಅಂತ. Box B is heavier than box C. B ಅನ್ನೋದು ಸಿ ಗಿಂತಲೂ ಹೆವಿಯರ್ ಇದೆನಾ? ನೋ. ಹಾಗಾದ್ರೆ ಇದು ರಾಂಗ್ ಆಯ್ತಾ? ಓಕೆ, ಅವ್ರು ಕೇಳಿದ್ದು ಒಂದೇನೆ. Box B is not heavier than box A. Box B is the heaviest of all the three. So option A is the right answer. ಇದನ್ನ ನೀಟಾಗಿ ಬರ್ಬಿಟ್ರಿ. ಓಕೆ, ರೈಟಾ? In eighth question, Srushti is polite dash her sister is rude. Polite ಅಂದ್ರೆ ನಯವಂತ, ರೂಡ್ ಅಂದ್ರೆ ಯಾಕಂದ್ರೆ ಮಾತಾಡೋದು. ಓಕೆ, the appropriate conjunction ಕೇಳ್ತಿದ್ದಾರೆ ನೋಡ್ರಿ. ಯಾವ್ದು ಕೇಳ್ತಿದ್ದಾರೆ ಇಲ್ಲಿ? ಕಂಜಂಕ್ಷನ್. ಕಂಜಂಕ್ಷನ್ ಅಂದ್ರೆ ನಾನು ಹೇಳ್ತೇನೆ ಬರ್ತೇನೆ, ಆ್ಯಂಡ್, ಬಟ್, because, so ಅಂತ ಬಹಳಷ್ಟು ಫೇಮಸ್ ಕಂಜಂಕ್ಷನ್ ಅಂತ ಹೇಳ್ತೀವಿ. ಇಲ್ಲಿ ನೋಡ್ರಿ, ಸೃಷ್ಟಿ is polite. Polite ಅನ್ನೋದು ಒಂದು ಪಾಸಿಟಿವ್ ಆಯ್ತು. ಆದ್ರೆ ಅವಳ ತಂಗಿ, ಸಹೋದರಿ ರೂಡ್ ಅದಾಳೆ, ನೆಗೆಟಿವ್ ಆಯ್ತು. ಒಂದು ಕಡೆ ಪಾಸಿಟಿವ್, ಒಂದು ಕಡೆ ನೆಗೆಟಿವ್ ಬಂದಕರ ಏನ್ ಮಾಡ್ಬೇಕಂತಂದ್ರೆ ಬಟ್ ಅನ್ನೋದು ಕರೆಕ್ಟ್ ಆಗುತ್ತ. D option is the right answer. ನಿಮ್ದು ಕಾರಣ ಅಂದ್ರೆ ಏಕೆಂದರೆ ಅಂತ ಬಂತಂದ್ರೆ because use ಮಾಡ್ರಿ. ಹಾಗೆ ಹೀಗೆ ಅಂತ ಬಂದ್ರೆ ಸೋ ಯೂಸ್ ಮಾಡ್ರಿ. ಅದಕ್ಕಾಗಿ there four ಅಂತ ಬರ್ತೈತಿ. ಆದರೆ ಅಂತಂದ್ರೆ Right? ಇದನ್ ಬಿಟ್ಟು ಮತ್ತೆ ಯಾವ್ದು ಬರ್ತೈತಿ? ಆ್ಯಂಡ್ ಕೂಡ ಬರ್ತದೆ, ಆ್ಯಂಡ್ ಮತ್ತು. Ninth question, the word free rhymes with the word rhyming words. ಮೊನ್ನೆ ಕೇಳಿದ್ರಿ, ಹೌದೇನಿಲ್ಲ? ಯಾವ್ದು ಕೇಳಿದ್ರು? ಫಿಶ್ ಅನ್ನ. ಆ ಫ್ರೀ ಶಬ್ದದ ರೈಮಿಂಗ್ ವರ್ಡ್ ಯಾವುದು? ಫ್ರೀ, ಈ ಶಬ್ದ ಯಾವ್ದು ಬರ್ತೈತಿ ನೋಡಿ. ಬಾತ್, ಬೇದ್, ಬೇದ್ ಇದು ಆಗಲ್ಲ, ಕ್ಯೂ ಆಗಲ್ಲ, ಸಿ ಆಗತ್ತೆ, ಇಯರ್. ನೀವು ಲಾಸ್ಟ್ ಅಕ್ಷರ ನೋಡ್ಬೇಡ್ರಿ, ಲಾಸ್ಟ್ ಸೌಂಡ್ ನೋಡ್ರಿ. ಲಾಸ್ಟ್ ಸೌಂಡ್ ನೋಡ್ಬೇಕು, ಉಚ್ಚಾರಣೆ ನೋಡಿದ್ರೆ ನಿಮ್ಗೆ ಬಹಳಷ್ಟು ಈಸಿಯಾಗಿ ಗೊತ್ತಾಗುತ್ತೆ. Free, sea. So option B is the sir. ಇಲ್ಲಿ ಈ ಬಂದಿದೆ, ಇದನ್ನು ಈ, ಇದನ್ನು ಹಿಂಗ ಅಂತಲ್ಲ, ಅದನ್ನ ನಿಮ್ಗೆ ಕನ್ಫ್ಯೂಷನ್ ಮಾಡಕ್ಕೆ ಕೊಟ್ರ ಅದು ಆಗಲ್ಲ. ಓಕೆ, ಪಿಕ್ಚರ್ ಅನ್ನು ಸ್ಟಡಿ ಮಾಡ್ರಿ ಮತ್ತು ಕರೆಕ್ಟ್ ಆನ್ಸರ್ನ ಸೆಲೆಕ್ಟ್ ಮಾಡ್ರಿ. 10 ಮತ್ತು 11 ಎರಡು ಕ್ವಶನ್ಸ್ ಇದಾವೆ. ಪಿಕ್ಚರ್ ನೋಡ್ರಿ, ಹೇಳ್ತೀನಿ ಏನೇನಿದೆ ಹೇಳ್ರಿ ಇಲ್ಲಿ. ರ್ಯಾಬಿಟ್ಸ್ ಅದೇ, ಒಬ್ಬರು ಒಂದು ಹುಡುಗಿ ಒಂದು ಹುಡುಗ ಇಲ್ಲಿ ಬರ್ಡ್ಸ್ಗೆ ಕಾಲ್ ಹಾಕ್ತಿದ್ದಾರೆ. ರೈಟ್, ನೋಡಿದ್ರಿ? ಮೌಂಟೇನ್ ಮನೆ ಇದೆ ಅಲ್ಲಿಂದ. The girl in the picture is, ಹುಡುಗಿ ಏನ್ ಮಾಡ್ತಾ ಇದ್ದಾರೆ? ಸೂಕ್ಷ್ಮ. Feeding the birds, watching the rabbits, feeding the rabbits, playing with the brother. Birds ಗಳಿಗೆ ಆಹಾರವನ್ನು ಕೊಡ್ತಾ ಇದ್ದಾಳೆ, ಹೌದೇನಿಲ್ಲ? ಆಮೇಲೆ 11th question, the picture tells us that we must, ಏನ್ ಮಾಡ್ಬೇಕು ನಾವು? Hurt the birds and animals, ಪ್ರಾಣಿ ಮತ್ತು ಪಕ್ಷಿಗಳಿಗೆ ನೋವು ಕೊಡಬೇಕು. Take care of birds and animals, ಅವುಗಳ ಬಗ್ಗೆ ಕಾಳಜಿ ತಗೋಬೇಕು. Be cruel to birds and animals, ಅವಕ್ಕೆ ಕ್ರೂರವಾಗಿರ್ಬೇಕು. ಅಥವಾ not love birds and animals. Option B, take care of birds and the ಅವ್ರ ಬಗ್ಗೆ ಕೇರ್ ತಗೋಬೇಕು, ಬರ್ಡ್ಸ್ ಮತ್ತು ಅನಿಮಲ್ಸ್ ಬಗ್ಗೆ. ಸರ್, ಇದಕ್ಕ ನಮ್ಮ ಲೆಸನ್ ಏನ್ ಸಂಬಂಧ ಸರ್? ಯಾವ ಲೆಸನ್ ಹೇಳ್ರಿ? ಆ ಲೂತ ಬರ್ಬೇಕಲ್ಲ, ಅಲ್ಲ, The Swan and the Princess lesson ಇದಕ್ಕ ಸಂಬಂಧ. ಮತ್ತೆ ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ, ಕೊಟ್ಟು ಅದಕ್ಕೆ ಆನ್ಸರ್ ಮಾಡ್ರಿ ಅಂತ ಕೊಟ್ಟಿದ್ದಾರೆ. Okay, read the given passage and choose the correct answer for question 12 and 13. Eric began climbing mountains at an early age. Eric ಏನ್ ಮಾಡಿದ್ರು? ತಮ್ಮ ಸಣ್ಣ ವಯಸ್ಸಲ್ಲೇ ಮೌಂಟೇನ್ಗಳನ್ನ ಏರ್ಲಿಕ್ಕೆ ಪ್ರಾರಂಭಿಸಿದರು. He finally climbed Mount Everest. ಕೊನೆಯದಾಗಿ ಅವರು ಮೌಂಟ್ ಎವರೆಸ್ಟ್ ಏರ್ತಾರ at the age of It was not easy to achieve this feat. ಇದು ಬಹಳ ಈಸಿ ಕೆಲಸ ಅಲ್ಲ. He bravely faced the weather condition and steep slopes. ಎಲ್ಲವನ್ನ ಫೇಸ್ ಮಾಡಬೇಕಾದ್ರೆ ವೆದರ್ ಕಂಡೀಷನ್ ಆಗಿರ್ಬೋದು ಮತ್ತು ಜಾರು ಬಂಡೆಗಳಾಗಿರ್ಬೋದು. He gave the team some anxious moments, but Eric's spirit and confidence remain unbeaten. Team ಜೊತೆಗೆ, ಮೂಮೆಂಟ್ಸ್ ಜೊತೆಗೆ ಆತ ಒಂದು ಸ್ಪಿರಿಟ್ ಇತ್ತು, confidence. He was the first blind man. ನಮ್ಗೆ ಇಟ್ಕೊಳ್ರಿ, ಎರಿಕ್ ಅನ್ನೋರು ಪ್ರಥಮ blind man to reach Mount Everest. Mount Everest ಇಡೀ ಜಗತ್ತಿನ ಅತ್ಯಂತ ದೊಡ್ಡದಾದ ಎವರೆಸ್ಟ್ ಅಂತ ಪರ್ವತ ಅಂತ ಮೌಂಟ್ ಎವರೆಸ್ಟ್ ಅನ್ನು ಏರಿದಂತ ಪ್ರಥಮ ಕುರುಡು ವ್ಯಕ್ತಿ ಯಾರು? Eric. So isn't that a great achievement? ಇದೊಂದು ದೊಡ್ಡ ಸಾಧನೆ ಅಲ್ಲವೇ? ರೈಟ್. ಸೊ ಇಲ್ಲಿ ಕ್ವಶನ್ ಏನ್ ಕೇಳಿದಾರ? Eric finally climbed Mount Everest at the age of option. So ಅದು ನೋಡಿದ ತಕ್ಷಣ ಹೇಳ್ತಾರೆ, ನಾವು ಆಲ್ರೆಡಿ ಇಲ್ಲಿ ಮಾರ್ಕ್ ಕೂಡ ಮಾಡಿದ್ದೇವೆ. ಈ ರೀತಿ ಓದ್ತಾ ಬೇಕಾದ್ರೆ ಪೆನ್ಸಿಲ್ ಮಾರ್ಕ್ ಮಾಡ್ರಿ, ಆನ್ಸರ್ಸ್ ಈಸಿ ಸಿಗ್ತಾವ. ಆಮೇಲೆ the quality of Eric that successfully helped him to climb Mount Everest was his ಬ್ಯೂಟಿನ, ಬ್ರೇವರಿನ, weakness, laziness? Bravery is the right answer. ರೈಟಾ? 13 ಆಯ್ತಾ? ಇನ್ನು 14 ಅಂಡ್ 15 ಮತ್ತೆ ಇದನ್ನು ಓದ್ಕೋಬೇಕಾಗತ್ತ ಮತ್ತು ಕ್ವಶನ್ಗೆ ಆನ್ಸರ್ ಮಾಡ್ರಿ. ಒಂದೇದು kiwi, ₹300 per kilogram. Kiwi fruits ಅದು ಬರ್ತಾವ. Apple fruits 260, grapes 80 per kg, pomegranate ₹260, banana 90, orange 100. ನಾನು ಇದು ನೋಡ್ಬೇಕಾದ್ರೆ ಏನ್ ಮಾಡ್ತೀನಿ, ಅತ್ಯಂತ ಕಾಸ್ಟ್ಲಿ ಯಾವ್ದೈತಿ ಇಲ್ಲೇ ನೋಡ್ಬಿಡ್ತೀನಿ ನಾನು. ಅತ್ಯಂತ ಕಾಸ್ಟ್ಲಿ ಯಾವ್ದೈತಿ? ಯಾವುದು? ಕಿವಿ. ಅತ್ಯಂತ ಚೀಪ್ ಯಾವ್ದೈತಿ? ಬನಾನಾ. ಸೊ ಇದನ್ನ ನಾನು ಸ್ವಲ್ಪ ನೋಡ್ತೇನೆ ಅಷ್ಟೇನೆ. ನೋಡಿ ನೆಕ್ಸ್ಟ್ ಕ್ವಶನ್ಸ್ ಬರ್ತೀನಿ. The costliest fruit in the market is ಯಾವುದು? ನೋಡ್ರಿ, ನಾ ಅದು ಮಾರ್ಕ್ ಮಾಡಿದಕ್ಕೂ ಅದು ಬರ್ತದೆ. ಆಮೇಲೆ the fruit which cost the same are, ಯಾವುದು ಎರಡು ಫ್ರೂಟ್ಸ್ಗಳು ಸೇಮ್ ರೇಟ್ ಅದಾವು? Apple and pomegranate. So ಇವು ಎರಡು ಬಂದವು ಅಂದ್ರೆ ಇಲ್ಲಿ ಎಲ್ಲಿಂದ ಆಪ್ಷನ್ ಅದು ಆಪಲ್ ಅಂಡ್ ಪೋಮ್ ಗ್ರಾನೈಟ್. ಇನ್ನು Joshi is narrating a story. ಇಲ್ಲಿ ಕ್ವಶನ್ ಟ್ಯಾಗ್ ನ ಆಡ್ ಮಾಡಿ ಅಂತ ಕೇಳ್ತಿದ್ದಾರೆ. ಏನ್ ಕೇಳ್ತಿದ್ದಾರೆ? ಕ್ವಶನ್. ಈ ಕ್ವಶನ್ ಟ್ಯಾಗ್ ಯಾಕೆ ಮಾಡೋದು ಹೇಳ್ತೀನಿ ಅಂದ್ರೆ, ಕ್ವಶನ್ ಟ್ಯಾಗ್ ಅಂತ ಬರ್ತದೆ. ಇದು ಒಂದು ಹೊಸದು. ಓಕೆ, ಕ್ವಶನ್ ಟ್ಯಾಗ್ ಆಡ್ ಮಾಡ್ಬೇಕಾದ್ರೆ ಹೆಲ್ಪಿಂಗ್ ವರ್ಬ್ ಐತೆ ನೋಡ್ಬೇಕು, ಆಯ್ತಾ? ಅದನ್ನೇ ತಗೊಳ್ರಿ. ಇದು ನಾಟ್, ಇದು ಪಾಸಿಟಿವ್ ನೆಗೆಟಿವ್ ನೋಡ್ಬೇಕು. Positive sentence, negative sentence? Positive. ಯಾಕೆ ಪಾಸಿಟಿವ್ ಅಂದ್ರೆ ಇಲ್ಲಿ ನೋ ಇಲ್ಲ, ನಾಟ್ ಇಲ್ಲ, ನೋ ಅಥವಾ ನಾಟ್ ಇಲ್ಲ. ಸೊ ಇದು ಪಾಸಿಟಿವ್. ಪಾಸಿಟಿವ್ ಅಂದ್ರೆ ಈ ಕಡೆ ನೆಗೆಟಿವ್ ಬರಬೇಕು. ಈ ಕಡೆ ಪಾಸಿಟಿವ್ ಇದ್ರೆ ಈ ಕಡೆ ನೆಗೆಟಿವ್, ಈ ಕಡೆ ನೆಗೆಟಿವ್ ಇದ್ದರೆ ಈ ಕಡೆ ಪಾಸಿಟಿವ್. ಸೊ ನೆಗೆಟಿವ್ ಮಾಡ್ಬೇಕಾದ್ರೆ ಇಸಂಟ್ ಅಂತ ಮಾಡ್ತೀನಿ. Is plus not is equal to Isn't. ಇದನ್ನು ಶಾರ್ಟ್ ಫಾರ್ಮೇ ಬರಿಬೇಕು, ಗೊತ್ತಾಯ್ತು? ಇಸಂಟ್ ಬರ್ದೇವಿ. ಅದಾದ ಜೋಶಿ ಅಂದ್ರೆ ಹುಡುಗನ ಹುಡುಗಿನ? ಇಲ್ಲಿ ಹೀನ ಕೊಟ್ಟ, ಅದೇನು ತೊಂದರೆ ಇಲ್ಲ. ಇಸಂಟ್ ಎಲ್ಲೈತಿ ನೋಡ್ಬೇಕು. ಇಸಂಟ್ ಎಲ್ಲೈತಿ? ಆಪ್ಷನ್ಸ್. ಸೊ ಇನ್ನೊಂದು ಸ್ವಲ್ಪ Ramya is singing song ಅಂತ ಇದೆ. ಇದನ್ನ ಕ್ವಶನ್ ಟ್ಯಾಗ್ ಮಾಡ್ಬೇಕಾದ್ರೆ ಈ ತೋತೀನಿ, ಎನ್ ಟಿ ಹಚ್ತೀನಿ, ಇಸಂಟ್ ಆಯ್ತು. ರಮ್ಯಾ ಅದಾಳ, ಹುಡುಗಿ ಹೆಸರು ಶಿ ಆಯ್ತಾ? ಈ ರೀತಿ ಹೊಸ ಹೊಸ ವಿಷಯಗಳ ಬಗ್ಗೆ ಸಪ್ರೇಟ್ ಆಗಿ ಮತ್ತೆ ಡಿಸ್ಕಷನ್ ಮಾಡೋಣ. ಕ್ವಶನ್ ಟ್ಯಾಗ್ ಒಂದು ನೆನಪಲ್ಲಿ ಇಟ್ಕೋ. ಎಷ್ಟದು? 16 R. Okay, so next ಇದು 2 ಮಾರ್ಕ್ಸ್ ಕ್ವಶನ್ಸ್ ಅದಾವು, ಒಂದೊಂದು ಮಾರ್ಕ್ಸ್ ಕ್ವಶನ್ ಅದಾವು, ಬಟ್ ಪ್ಲಸ್ ಪ್ಯಾಸಿವ್ ಐತೆ. ಓಕೆ, ರೈಟ್. ಇಷ್ಟು ಇವತ್ತಿನ ಕ್ಲಾಸಲ್ಲಿ ಎಷ್ಟು ಮಾಡಿದ್ರೆ ಟೋಟಲ್ 16 ಕ್ವಶನ್ಸ್ ನಾವು ಡಿಸ್ಕಸ್ ಮಾಡಿದ್ವಿ. ಒಂದು ಅಂಕದ ಕಂಪ್ಲೀಟ್ ಆಯ್ತು. ಸೊ ನೆಕ್ಸ್ಟ್ ಕೂಡ ಒಂದು ಅಂಕದ ಅದಾವು, ಆದ್ರೆ ಎಷ್ಟು ಅದಾವು? 4 ಅದಾವು. ಓಕೆ, 4 ಬರ್ತಾವ, ಬಟ್ ಇವಕ್ಕೆ ಜಾಸ್ತಿ ಎಕ್ಸಾಂಪಲ್ಸ್ ಬೇಕಾಗತ್ತೆ. ಇವಕ್ಕೆ ಜಾಸ್ತಿ ಎಕ್ಸಾಂಪಲ್ಸ್ ನಾವು ಡಿಸ್ಕಷನ್ ಮಾಡೋಣ. ಓಕೆ, ರೈಟಾ? ಸೊ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ಇನ್ನಷ್ಟು ಕ್ವಶನ್ ಟ್ಯಾಗ್ ಡಿಸ್ಕಷನ್ ಮಾಡ್ತೀನಿ, ಪ್ಲಸ್ ಆಕ್ಟಿವ್ ಪ್ಯಾಸಿವ್ ವಾಯ್ಸ್ ಮತ್ತು ಅಪ್ರೋಪ್ರಿಯೇಟ್ ಪ್ರಿಪೋಸಿಷನ್ಸ್ ಮತ್ತು ಇದು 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 ಮತ್ತು ರಿಪೋರ್ಟೆಡ್ ಸ್ಪೀಚ್. ಇವನ್ನ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ತೀವಿ. ಓಕೆ.